ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಗತ್ತಿನ ಸಮಾನತೆಯ ಹರಿಕಾರ, ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್. ಜಾಗತಿಕ ವಿಜ್ಞಾನಿಗಳ ಜೀವಮಾನ ಸಾಧನ ಪಟ್ಟಿಗೆ ಸಿರ್ಸಿಯ ಡಾಕ್ಟರ್ ಮಹಾವೀರ್ ಕುರ್ಕುರಿ. ಬೇಟೆಯಾಡಲು ಬಾವಿಗಿಳಿದಿದ್ದ ಬೃಹತ್ ಕಾಳಿಂಗನನ್ನು ಎತ್ತಿ ನಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. ಶಿರೂರಿನಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಬೃಹತ್ ಕಾರ್ಯಕರ್ತರ ಸಭೆ. ಬೆಂಗಳೂರಿನ ಸಪ್ತಕ ಸಂಸ್ಥೆಯಿಂದ ಸಾಧಕ ಹಾಗೂ ನೆಮ್ಮದಿ ವಿಪಿ ಹೆಗಡೆ ಅವರಿಗೆ ನೆಮ್ಮದಿಯಿಂದ ಸನ್ಮಾನ. ಮತ್ತು ಸಿರ್ಸಿಯ ಭೀಮ ಗರ್ಜನೆ ಸಂಘಟನೆಯಿಂದ ವಿಜೃಂಭಣೆಯಿಂದ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ದೇಶ ಸೇರಿದಂತೆ ಜಗತ್ತಿನ ವಿವಿಧೆಡೆ ಆಚರಿಸುತ್ತಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯವಾಗಿದೆ ಎಂದು ಸಹಾಯಕ ಆಯುಕ್ತರಾದ ಅಪರ್ಣಾ ರಮೇಶ್ ತಿಳಿಸಿದರು. ಅವರು ಭಾನುವಾರ ಅಂಬೇಡ್ಕರ್ ಭವನದಲ್ಲಿ ತಾಲೂಕಾ ಆಡಳಿತ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಸಹಯೋಗದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೃಷಿ ವಿಭಾಗದಲ್ಲಿ ಸಾಧನೆ ಮಾಡಿದ ಭಾಷೆ ಗ್ರಾಮದ ರಾಘವೇಂದ್ರ ಹನುಮಂತ ಚೆನ್ನಯ್ಯ, ಗೋಣೂರಿನ ಸಹದೇವಪ್ಪ ಕೊರವರ್, ಹಾಲೊಂಡದ ನಾಗೇಂದ್ರ ಜೋಗ್ಲೇಕರ್, ಕಾಳಂಗಿ ಪುಟ್ಟಪ್ಪ ಚಲವಾದಿ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಂಚಿಕೇರಿಯ ಬಿ ದೀಕ್ಷಿತಾ ಕುಮಾರಿ, ಭಾಷೆ ಗ್ರಾಮದ ಅನನ್ಯ ಚೆನ್ನಯ್ಯ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ನಾರಾಯಣಗುರು ನಗರದ ಅಪೂರ್ವ ಹರೀಶ್ ಬೋರ್ಕರ್, ದಾಸನಕೊಪ್ಪದ ಅಭಿಷೇಕ್ ಕಡೆಮನೆ, ಮಾಳಾಪುರದ ಅನನ್ಯ ಲಮಾಣಿ, ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಟಿಎಸ್ಎಸ್ ರಸ್ತೆಯ ಶ್ರೀವತ್ಸ ಉದಯ್ ನೇತ್ರೇಕರ್, ಬಾಪೂಜಿ ನಗರದ ಕವನ ಚಂದ್ರಕಾಂತ್ ಮಡ್ಗಾಂವ್ಕರ್ ಹಾಗೂ ನರ್ಸಿಂಗ್ ವಿಭಾಗದಲ್ಲಿ ಚಿನ್ನದ ಪದಕ ಗಳಿಸಿದ ಸಿರ್ಸಿಯ ಪೃಥ್ವಿ ರವೀಂದ್ರ ರೇವಣ್ಕರ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮಾವು ಪಟ್ಟಣದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೇ ಕಷ್ಟವಾದ ಪರಿಸ್ಥಿತಿಯನ್ನು ಎದುರಿಸಿದ ಅವರು ಅಸಾಧಾರಣ ಸಂಕಲ್ಪ ತೋರಿಸಿ ಜೀವನದಲ್ಲಿ ಬಹಳ ಸಾಧನೆ ಮಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಶಿಕ್ಷಣದ ಮೇಲಿನ ಒಲವು ಅವರಿಗೆ ಗಮನಾರ್ಹ ಶೈಕ್ಷಣಿಕ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡಿತು. ಮುಂಬೈನಿಂದ ತಮ್ಮ ಬ್ಯಾಚುಲರ್ ಆಫ್ ಆರ್ಟ್ಸ್ ಅನ್ನು ಪೂರ್ಣಗೊಳಿಸಿದ ನಂತರ ಅವರು ಅಮೆರಿಕ ಮತ್ತು ಇಂಗ್ಲೆಂಡ್ನಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದರು. ಅಲ್ಲಿ ಅವರು ಮಾಸ್ಟರ್ಸ್ ಡಿಗ್ರಿ ಮತ್ತು ಪಿಎಚ್ಡಿ ಗಳಿಸಿದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಭಾರತಕ್ಕೆ ಮರಳಿದ ನಂತರ ಅವರು ಸಾಮಾಜಿಕ ಸುಧಾರಣೆ ಮತ್ತು ನ್ಯಾಯಕ್ಕೆ ಮೀಸಲಾದ ಪ್ರಯಾಣವನ್ನು ಪ್ರಾರಂಭಿಸಿದರು. ಜಾತಿಯ ವಿರುದ್ಧ ಹೋರಾಡುವ ಮತ್ತು ಸಮಾಜದ ಅಂಚಿನಲ್ಲಿರುವ ವರ್ಗಗಳಿಗೆ ಶಿಕ್ಷಣವನ್ನು ಉತ್ತೇಜಿಸುವ ಅವರ ಬದ್ಧತೆಗೆ ಸಾಟಿ ಸಾಟಿಯಿಲ್ಲ. ಗಳ ಮೂಲಕ ಅವರು ಜಾತಿ, ವರ್ಗ, ಜನಾಂಗ ಮತ್ತು ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನು ಒಳಗೊಂಡಂತೆ ಭಾರತವನ್ನು ಬಾಧಿಸುತ್ತಿರುವ ಪ್ರಮುಖ ಸಮಸ್ಯೆಗಳು ಸಮಸ್ಯೆಗಳ ಬಗ್ಗೆ ಚರ್ಚ್ ಚರ್ಚೆಗಳನ್ನು ಹುಟ್ಟುಹಾಕಿದರು. ಒಂದಾದ ಭಾರತೀಯ ಸಂವಿಧಾನದ ಕರಡಿನಲ್ಲಿ ಅವರ ಪ್ರಮುಖ ಪಾತ್ರ. ಇದು ಅವರಿಗೆ ಭಾರತೀಯ ಸಂವಿಧಾನದ ಪಿತಾಮಹ ಎಂಬ ಬಿರುದನ್ನು ಗಳಿಸ ಮೀಸಲಾತಿ ವ್ಯವಸ್ಥೆಗೆ ವ್ಯವಸ್ಥೆ ಸೇರಿದಂತೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಅಮೆರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಭೌಗೋಳಿಕ ಶಾಸ್ತ್ರ ಮತ್ತು ಪರಿಸರ ವಿಜ್ಞಾನ ವಿಭಾಗದ ಹಾಗೂ ಡಚ್ ದೇಶದ ವಿಲ್ಸೆವೀರ ಶೈಕ್ಷಣಿಕ ಸಂಶೋಧನಾ ಸಮೀಕ್ಷಾ ಪ್ರಕಟಣೆಯ ಕಂಪನಿಯ ಜಂಟಿಯಾಗಿ ಜಾಗತಿಕ ವಿಜ್ಞಾನಿಗಳ ಜೀವಮಾನ ಸಾಧನಾ ಪಟ್ಟಿಗೆ ಸಿರ್ಸಿ ಮೂಲದ ಡಾಕ್ಟರ್ ಮಹಾವೀರ್ ಡಿ ಕುರ್ಕುರಿ ಆಯ್ಕೆಯಾಗಿದ್ದಾರೆ. ಜಗತ್ತಿನ ವಿಜ್ಞಾನಿಗಳ ಶೇಕಡ ಎರಡರ ಪಟ್ಟಿಯಲ್ಲಿ ಒಬ್ಬರಾಗಿದ್ದು ವಿಶೇಷವಾಗಿದೆ. ಡಾಕ್ಟರ್ ಮಹಾವೀರ್ ಸಿರ್ಸಿಯ ಹಿರಿಯ ಕವಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಅನುವಾದಕ ಪ್ರೊಫೆಸರ್ ಧರಣೇಂದ್ರ ಕುರ್ಕುರಿಯವರ ಪುತ್ರರಾಗಿದ್ದಾರೆ.
ಸಿರ್ಸಿ ತಾಲೂಕಿನ ಹೆಗ್ಗರಣಿ ಗ್ರಾಮದ ತೋಟದ ಮನೆಯ ಬಾವಿಯೊಳಗಿದ್ದ ಕಾಳಿಂಗ ಸರ್ಪವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲಿಕಲ್ ಹಿಡಿದು ಕಾಡಿಗೆ ಬಿಡುವಲ್ಲಿ ಸಫಲರಾಗಿದ್ದಾರೆ. ಸುಮಾರು ಹನ್ನೆರಡು ಅಡಿ ಉದ್ದ ಇದ್ದ ಗಂಡು ಕಾಳಿಂಗ ಸರ್ಪ ಕೆರೆ ಹಾವನ್ನು ಬೇಟೆಯಾಡುವ ಸಂದರ್ಭದಲ್ಲಿ ಬಾವಿಗೆ ಇಳಿದಿತ್ತು. ಅದನ್ನು ನೋಡಿದ ಗ್ರಾಮಸ್ಥರು ಅರಣ್ಯ ಇಲಾಖೆಯ ಗಮನಕ್ಕೆ ತಂದು ಪ್ರಶಾಂತ್ ಹುಲಿಕಲ್ ಇವರಿಂದ ಹಿಡಿಸಿ ಕಾಡಿಗೆ ಬಿಟ್ಟರು.
ಹಾ, ನಂಗ್ ಕಾಣಿಸ್ತು. ಎಲ್ಲಿ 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 ಎಲ್ಲಿ?
ತಲೆ ಈ ಕಡೆ ಬಂದಿದೆ, ತಲೆ ಈ ಕಡೆ ಬಂದಿದೆ.
ಚೂಡ ಹಾಕ್ಬಿಡ ಮರೆ. ಸಾನ್ಯಾ ಕುಡಿಯೋಕ.
ಎಷ್ಟು ಭಾರ ಇದೆ.
ಮೊನ್ನೆ ಮೊನ್ನೆ ಸೈಜ್ ಐತ್ರಿ, ಮೊನ್ನೆ ಸೈಜ್ ಸೇಮ್.
ಎರಡು ಹಾವು ಇದಾವೆ ಹೊಟ್ಯಾಗ ಒಂದು.
ಬೇಡ. ಎಲ್ಲಿ?
ಅಲ್ಲಿ ಒಳಗೆ ಹೋಗಿ.
ಎಲ್ಲಿದಾವನ
ವಾಪಸ್ ಬರ್ತದೆ.
ಇನ್ನೂ ಆರಡಿ ಹೋಗುದುಂಟು ನೋಡ್ರಿ ಅದು.
ಉಡಾನ ಬಾಲ ಹೊಡ್ಲಿಕ್ಕೆ.
ದಾರ ಕೊಟ್ಟಿದ್ದೀರಿ, ದಾರ ಕೊಟ್ಟಿ ಅಣ್ಣ. ಬಳ್ಳಿ ತಗೊಂಡಿದ್ದೇನಾ? ಬಳ್ಳಿ ಉಂಟಲ್ಲ ಅಣ್ಣ, ಬಿಡುವ.
ಬಿಟ್ಟಾಕದಾಗಿ ಗೊತ್ತು. ವಿಷ ರೆಡಿ ವಿಷ.
ಹ್ಮ್ ಹ್ಮ್ ಹೋಯ್ತು ಹೋಯ್ತು.
ಹ್ಮ್.
ಬೇರೆ ಬುಡ್ಡನ ಅದ್ರಾಗ ಹಾಕಿದ್ದೇನೆ. ಅಲ್ಲಿ ಅಷ್ಟು ಬ್ಲ್ಯಾಕ್ ಕಂಡಿತ್ತು, ಇಲ್ಲಿ ನೋಡ್ರಿ ವೈಟ್ ಅದ. ಅಯ್ಯಪ್ಪ.
ಅಂಕೋಲಾ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಲೋಕಸಭಾ ಚುನಾವಣೆಯ ಬಹಿರಂಗ ಸಭೆ ಶಿರೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಸಾವಿರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆಯಿತು. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ, ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್, ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಶಾಸಕ ಸತೀಶ್ ಸೈಲ್, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಸಾಯಿ ಗಾಂವ್ಕರ್, ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಾಂಡುರಂಗಗೌಡ ಹಾಗೂ ಪ್ರಮುಖರಾದ ರಮಾನಂದ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಜಿಪಿ ನಾಯ್ಕ್, ಗ್ಯಾರಂಟಿಗಳ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಓಂ ಶಾಂತಿ ಶಾಂತಿ ಶಾಂತಿ. ಅಜ್ಞಾನ ಎಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಹರಡುವುದರ ಮೂಲಕ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರು ಈ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುತ್ ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ. ಪ್ರಚಂಡ ಮತದಿಂದ ಅಭ್ಯರ್ಥಿಯನ್ನು ಆರಿಸಿ ತರಬೇಕಾಗಿ ಮತದಾರರಲ್ಲಿ ಕಳಕಳಿಯಿಂದ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ರಾಜ್ಯ ನಾಯಕರು ಆಗಿರ್ತಕ್ಕಂಥ ಹರಿಪ್ರಸಾದ್ ಸಾಹೇಬ್ರೆ, ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಅಂಜಲಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಅವರೇ, ನಾಯಕರೇ, ಮಂಜುನಾಥ್ ನಾಯಕರೇ, ವೇದಿಕೆ ಮೇಲೆ ಎನ್ ಎಸ್ ಸಿದ ಅಧ್ಯಕ್ಷ.
ಬೆಂಗಳೂರಿನ ಸಪ್ತಕ ಸಂಸ್ಥೆಯು ನಗರದ ವಿನಾಯಕ ಸಭಾಭವನದಲ್ಲಿ ಹಮ್ಮಿಕೊಂಡ ಅರ್ಥಪೂರ್ಣ ಸನ್ಮಾನ ಹಾಗೂ ಸಂಗೀತ ಸಂಧ್ಯಾ ಕಾರ್ಯಕ್ರಮ ಕಲಾಸಕ್ತರ ಕಣ್ಮನ ತಣಿಸಿತು. ಕುಮಾರಿ ಸಿಂಚನ ಡಿ ದಾನಗೇರಿ ಗುಂದ ಅವರ ವಯಲಿನ್ ವಾದನಕ್ಕೆ ಗುರುರಾಜ್ ಅಡುಕೊಳ ಅವರ ತಬಲ ಗಮನ ಸೆಳೆಯಿತು. ಬಳಿಕ ಬೆಂಗಳೂರಿನ ಅನಘ ಭಟ್ ಅವರ ಗಾಯನ ಕಲಾಸಕ್ತರನ್ನು ಆಕರ್ಷಿಸಿತು. ಗಾಯನಕ್ಕೆ ತಬಲದಲ್ಲಿ ಗುರುಮೂರ್ತಿ ವೈದ್ಯ, ಹಾರ್ಮೋನಿಯಂದಲ್ಲಿ ಭರತ್ ಹೆಗಡೆ ಹೆಬ್ಬಲಸು ಸಹಕಾರ ನೀಡಿದರು. ಸಮಾರಂಭದ ಮಧ್ಯೆ ನೆಮ್ಮದಿಯ ವೈಶಾಲಿ ವಿಪಿ ಹೆಗಡೆ ಅವರನ್ನು ಸಪ್ತಕದ ಜಿಎಸ್ ಹೆಗಡೆ ಅವರು ಇಡಗುಂಜಿ ಮಹಾಗಣಪತಿ ಮೂರ್ತಿ ಸಹಿತ ಆತ್ಮೀಯವಾಗಿ ಸನ್ಮಾನ ಮಾಡಿದರು. ಇದೇ ವೇಳೆ ನೆಮ್ಮದಿಗೆ ಜಿಎಸ್ ಹೆಗಡೆ ಅವರು ವೈಯಕ್ತಿಕವಾಗಿ ಇಪ್ಪತ್ತು ಸಾವಿರ ರೂಪಾಯಿ ನಗದು ನೀಡಿ ಮಾತನಾಡಿ, ವೈಶಾಲಿ ಅವರ ಬಹುಮುಖ ಸೇವೆಯನ್ನು ಗುರುತಿಸುತ್ತಿರುವುದು ಖುಷಿ ಇದೆ. ಪ್ರತಿ ವರ್ಷ ನೆಮ್ಮದಿಗೆ ಕೈಲಾದಷ್ಟು ದೇಣಿಗೆ ನೀಡುವ ವಾಗ್ದಾನ ಮಾಡಿದರು. ಪತ್ರಕರ್ತ ನಾಗರಾಜ್ ಇಳಗುಂಡಿ, ಅನೇಕ ಹಿರಿಕಿರಿಯ ಸಂಗೀತ ಕಲಾವಿದರು, ಆಸಕ್ತರು ಪಾಲ್ಗೊಂಡಿದ್ದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಭೀಮಗರ್ಜನೆ ಸಂಘಟನೆಯ ವತಿಯಿಂದ ನೂರ ಮೂವತ್ತ್ ಮೂರನೇ ಅಂಬೇಡ್ಕರ್ ಜಯಂತಿ ಹಾಗೂ ಜಿಲ್ಲಾ ಸಮಾವೇಶ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಭಾನುವಾರ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಭೀಮಗರ್ಜನೆ ಸಂಘಟನೆಯ ನೇತೃತ್ವದಲ್ಲಿ ರಥ ಸಿದ್ಧಪಡಿಸಿ ಅದರಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇರಿಸಿ ನಗರದಾದ್ಯಂತ ಮೆರವಣಿಗೆ ನಡೆಸಲಾಯಿತು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಂಬೇಡ್ಕರ್ ಭವನದಿಂದ ಹೊರಟ ಮೆರವಣಿಗೆಯು ಅಶ್ವಿನಿ ಸರ್ಕಲ್, ದೇವಿಕೆರೆ, ನಟರಾಜ್ ರಸ್ತೆ, ಬಿಡ್ಕಿಬೈಲ್, ಶಿವಾಜಿ ಚೌಕ್ ತಲುಪಿ ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅಲ್ಲಿಂದ ಹೊರಟು ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಂಪನ್ನಗೊಂಡಿತು.
ಪುಷ್ಪನಮನವನ್ನು ಸಲ್ಲಿಸಿ ಸಂವಿಧಾನ ಶಿಲ್ಪಿಗೆ ಅತ್ಯಂತ ಅದ್ಭುತವಾದಂತಹ ಗೌರವವನ್ನ ಸಲ್ಲಿಸ್ತಾ ಇರೋದು ಜೀವಜಲ ಕಾರ್ಯಪಡೆ.
ಒಂದು ಕುಟುಂಬದಲ್ಲಿ ಹುಟ್ಟಿದಂಥ ಡಾಕ್ಟರ್ ಅಂಬೇಡ್ಕರ್ ಅವರು ನಂತರದಲ್ಲಿ ಬ್ರಾಹ್ಮಣ ಉಪಾಧ್ಯಾಯ ಕುಟುಂಬದವರ ಕಣ್ಣಿಗೆ ಇವರು ಬಿದ್ದರು. ಅವರ ಗರಡಿಯಲ್ಲಿ ಬೆಳೆದಂತಹ ಅಂಬೇಡ್ಕರ್ಗೆ ಅಂಬೇಡ್ಕರ್ ಅಂತ ಹೆಸರು ಬಂತು. ಅದೇ ಗರಡಿಯಲ್ಲಿ ಬೆಳೆದು ಮುಂದೊಂದು ದಿನ ಇಡೀ ಜಗತ್ತಿಗೆ, ಬರೀ ಭಾರತಕ್ಕಲ್ಲ ಜಗತ್ತಿಗೆ ಹೆಸರು ಮಾಡಿದಂಥವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮುಂಚೂಣಿ ಹೋರಾಟದಲ್ಲಿದ್ದವರು ಡಾಕ್ಟರ್ ಅಂಬೇಡ್ಕರ್ ಅವರು.
ಈ ಘರ್ಜನೆ ಅಂದ್ರೆ ಸಿಂಹ, ಜೊತೆ ಭೀಮ, ಭೀಮ ಗರ್ಜನೆ ಈ ಸಂಘಟನೆ ಅತಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.